ಆಪರೇಷನ್ ಮಾಡೋ ಅವಶ್ಯಕತೆನೇ ಇಲ್ಲ, ಅಬಾರ್ಷನ್ ಆಗುವಂತ ಚಾನ್ಸಸ್ ಹೆಚ್ಚಿಗೆ ಕಾಣ್ತಾ ಇದೆ ಸರ್ಕಾರದಲ್ಲಿ.
ಅಪೇಕ್ಷೆ ಪಟ್ಟು ಜನನೇ
ಸಾರಿ, ನನ್ನ ಪದ ಆಪರೇಷನ್ ಆಪರೇಷನ್ ಮಾಡೋ ಅವಶ್ಯಕತೆನೇ ಇಲ್ಲ ಅಂತ ಆ ವಾತಾವರಣ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ನೋಡ್ತಾ ಇದ್ದೀವಿ.
ಅಪೇಕ್ಷೆ ಪಟ್ಟು ಜನನೇ ಬರ್ತಾ ಇದ್ದಾರೆ.
ಹಾಗಾಗಿ ವೇಟ್ ಅಂಡ್ ಸೀನ್ ಬರೋದ್ರಿಂದಲ್ಲಿ ಹಬ್ಬ ಅಂದರೆ ಇತ್ತು ಇಂಥ ಬರಗಾಲದ ಪರಿಸ್ಥಿತಿಲಿ ಗ್ಯಾರಂಟಿ ಒಂದೇ. ನಂಗೆ ನೋವು ನೋವಾಯ್ತು ನಿನ್ನೆ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳ ಒಂದು ಪೇಪರ್ ನ್ಯೂಸ್ ಪೇಪರ್ ಅಡ್ವರ್ಟೈಸ್ಮೆಂಟ್, ಐದು ಗ್ಯಾರಂಟಿಗಳ ಬಗ್ಗೆ ಒಂದು ಬಿಟ್ಟರೆ ಬೇರೆ ಯಾವುದೇ ಅಭಿವೃದ್ಧಿ ಬಗ್ಗೆ ಹೇಳ್ಕೊಂಡಂತ ಒಂದು ಸ್ಥಿತಿಲಿ ಅವ್ರು ಯಾರೂ ಕೂಡ ಇಲ್ಲ.
ಅಲ್ಲಿ ಹೋಗೋಣ ಮೇಲೆ ಮೇಲೆ
ಇವತ್ತು ಬರಗಾಲ, ಕಣ್ಣೀಲಿ ಕೈ ತೊಳಿತೀಯ ರೈತ, ಅವ್ರಿಗೆ ಪಾಪ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಹಾಕಿ ಒಂದು ಸಂತೃಪ್ತಿ ಪಟ್ಕೊಳ್ಳೋದು ಬಿಟ್ಟರೆ ಬೇರೆ ಯಾವುದೂ ಕೂಡ ಇದು ಕಾಣ್ತಾ ಇಲ್ಲ. ಈ ಸಂದರ್ಭದಲ್ಲಿ ಜನನೇ ಬೇಸರ ಆಗಿದ್ದಾರೆ, ಕಾಯ್ತಾ ಇದ್ದಾರೆ. ಈ ಒಂದು ಲೋಕಸಭಾ ಚುನಾವಣೆ ಮುಗಿಯೋಕೆ ಕಾಯ್ತಾ ಇದ್ದಾರೆ. ಹಾಗೆ ನನಗೆಲ್ಲೋ ಒಂದು ಕಡೆಗೆ ಅವ್ರು ಕೊಡ್ತಿರೋ ಕಾರ್ಯಕ್ರಮಗಳು ಇದು ಯಾವುದೂ ಕೂಡ ಅಷ್ಟು ಈಸಿಯಾಗಿ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕಂತೂ ಆಗಲ್ಲ. ಹಾಗೆ ಗ್ಯಾರಂಟಿ ಅವ್ರ ಕಾರ್ಯಕ್ರಮಗಳೇನಿದೆ ಇದು ಕೂಡ ಅಪ್ ಟು ಲೋಕಸಭಾ ಚುನಾವಣೆವರೆಗೂ ಮಾತ್ರ. ಆಮೇಲೆ ನಿಲ್ಲಿಸುವಂಥ ಒಂದು ಅನಿವಾರ್ಯತೆ ಅವ್ರಿಗೂ ಕೂಡ ಬರುತ್ತೆ. ಅವ್ರಿಗೆ ಅಧಿಕಾರನೇ ಮುಖ್ಯ ಆಗುತ್ತೆ, ಆ ದಿಕ್ಕಲ್ಲಿ ಹೋರಾಟಗಳು ಶುರುವಾಗುತ್ತೆ. ಹಾಗಾಗಿ ಇದೆಲ್ಲದೂ ಕೂಡ ಈಗ ಒಂದು ಕ್ಷ ಕ್ಷಣಿಕ ಮಾತ್ರ, ಈ ಒಂದು up to M P election ಮಾತ್ರ ಅಂತ ಹೇಳಲಿಕ್ಕೆ ಇಚ್ಛೆ.
ನಿತೀಶ್ ಕುಮಾರ್ ಕೂಡ ಇಂಡಿಯಾ ಒಕ್ಕೂಟದಿಂದ ಹೊರಗೆ ಬರ್ತಾರೆ ಬಿ ಜೆ ಪಿಗೆ.
ಇಡೀ ರಾಷ್ಟ್ರದಲ್ಲಿ ತುಂಬ ಒಳ್ಳೆ ರೀತಿಯಂಥ ಬದಲಾವಣೆ. ಏನು I N D I A ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು, ಈಗಾಗಲೇ ಅವರಲ್ಲೇ ಭ್ರಮ ನಿರಸನ ಆಗಿದೆ. ವಿಶೇಷವಾಗಿ ಗೌರವಾನ್ವಿತ ಮಮತಾ ಬ್ಯಾನರ್ಜಿ ಅವರು ವೆಸ್ಟ್ ಬೆಂಗಾಲ್ ಸುಮಾರು ನಲವತ್ತೆರಡು ಲೋಕಸಭಾ ಕ್ಷೇತ್ರ ಅಂತ ಕ್ಷೇತ್ರದಲ್ಲಿ
ನೋಡ್ತೇನೆ ಅತಿ ಗೊಂದಲ ಬಿಡ.
ಹ್ಮ್.
ಅಲ್ಲಿ ಅವರ ಸೀಟಿನ ಹೊಂದಾಣಿಕೆ ಬಗ್ಗೆ ಅವರಲ್ಲಿ ಈಗಾಗಲೇ ಅದರಿಂದ ಹೊರಗಡೆ ಬಂದಾಯಿತು. ಅವ್ರು ಬಂದು ಐದು ನಿಮಿಷಕ್ಕೆ ಅಲ್ಲಿ ಪಂಜಾಬಲ್ಲೂ ಕೂಡ ಅಲ್ಲೂ ಕೂಡ ಹೊರಗಡೆಗೆ ಬಂದಿದ್ದಾರೆ. ಸೊ ಈಗ ಅದು ಅದರ ರೆಪ್ಲಿಕೇಶನ್ ಈಗ ಬಿಹಾರ್ ಮೇಲೆ ಆಗ್ತಾ ಇದೆ. ವಿಶ್ವಾಸ ಇದೆ ನೂರಕ್ಕೆ ನೂರು. ಈ ಡೆಲ್ಲಿ ಬೆಳವಣಿಗೆಗಳನ್ನ ನೋಡಿದ್ರೆ ಒಂದು ಒಳ್ಳೆ ರೀತಿಯಂಥ ಪೂರಕವಾದಂಥ ವಾತಾವರಣ, ಒಂದು ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಕಾರ್ಯ ಆಗಿದ್ದು ಒಂದು ದೇಶದ ಒಂದು ಭವಿಷ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದಾಗಿದೆ. ಎರಡನೇದು ಪಂಚರಾಜ್ಯ ಚುನಾವಣೆಯಲ್ಲಿ ಬಿಜೆಪಿ ಪರವಾಗಿ ಒಡ್ಡಿಟ್ಟು ಮತದಾರ ಏನು ಕೊಟ್ಟರು ಅದೊಂದು ತುಂಬ ಒಂದು ಒಳ್ಳೆಯ ಒಂದು ವಾತಾವರಣ. ಮೂರನೇ ಒಂದು ಒಳ್ಳೆಯ ವಾತಾವರಣ ಅಂದರೆ ಈಗ ಆಗ್ತಿರೋಂಥ ಬೆಳವಣಿಗೆಗಳು, I N D I A ಛಿದ್ರ ಆಗ್ತಾ ಇದೆ. ಮತ್ತು ಇನ್ನೊಂದು ಕಡೆಗೆ ನಿತೀಶ್ ಕುಮಾರ್ ಅಂತ ಗೌರವಾನ್ವಿತ ಮುಖಂಡರುಗಳು ವಾಪಸ್ ಬಿಜೆಪಿ ನಮ್ಮ ಒಕ್ಕ ಒಕ್ಕೂಟದ ಕಡೆ ನೋಡ್ತಾ ಇರೋದು ಒಂದು ಶುಭ ಸೂಚನೆ. ಇವತ್ತು ನೂರಕ್ಕೂ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಕಮ್ಮಿ ಅಂದರೂ ಕೂಡ ಈ ಬಾರಿ ಮತ್ತೊಮ್ಮೆ ಮೋದಿಜಿಯವರು ಪ್ರಧಾನಮಂತ್ರಿ ಆಗುವಂಥ ದಿಕ್ಕಿನಲ್ಲಿ, ಬರೇ ಪ್ರಧಾನಮಂತ್ರಿಗಳು ಆಗೋದಷ್ಟೇ ಅಲ್ಲ, ಸುಮಾರು ನಾನೂರಕ್ಕಿಂತ ಹೆಚ್ಚಿನ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ರಾಷ್ಟ್ರದಲ್ಲಿ ಜನ ಆಶೀರ್ವಾದನ ಮಾಡ್ತಾರೆ. ಮೋದಿಜಿಯವರು ಮಾಡಿದಂಥ ಅಭಿವೃದ್ಧಿ ಕಾರ್ಯ, ಕಟ್ಟ ಕಡೆ ವ್ಯಕ್ತಿ ಮುಟ್ಟಿಸುವಂಥ ಯೋಗ ಕಾರ್ಯಕ್ರಮಗಳು ಇದೆಲ್ಲದೂ ಕೂಡ ಇನ್ಫ್ಲುಯೆನ್ಸ್ ಆಗಿದೆ, ಆಶೀರ್ವಾದ ಆಗುತ್ತೆ ನೂರಕ್ಕೆ ನೂರು. ಮತ್ತೊಮ್ಮೆ ಮೋದಿಜಿಯವರು ಈ ದೇಶದ ಚುಕ್ಕಾಣಿಯನ್ನು ಅವರ ನೇತೃತ್ವದಲ್ಲಿ ರಾಷ್ಟ್ರ ರಕ್ಷಣಾ ಕಾರ್ಯ ಆಗುತ್ತೆ.